ನಮಸ್ತೆ ಎಲ್ಲರಿಗೂ, ಎಲ್ಲರೂ ಹೇಗಿದ್ದೀರಾ? ನಾನು ದೇವಕಿ. ಮನೆಯ ಪಕ್ಕದಲ್ಲೇ ಭತ್ತದ ನಾಟಿ ಕೆಲಸಕ್ಕೆ ಅಂತ ಗದ್ದೆಯಲ್ಲಿ ಹೆಂಗಸರೆಲ್ಲ ಪೈರು ಹಿಡ್ಕೊಂಡು ನಿಂತು ರೆಡಿಯಾಗಿದ್ದರು. ಗದ್ದೆಯ ಕೆಸರು ಮಣ್ಣು, ಹಚ್ಚ ಹಸಿರಿನ ಪೈರು ನೋಡ್ತಾ ಇದ್ದರೆ ನನಗೂ ಅಲ್ಲಿಗೆ ಹೋಗಬೇಕು ಅಂತ ಅನ್ನಿಸ್ತು. ಯಾಕಂದರೆ ನನ್ನ ಬಾಲ್ಯದ ಆ ಹಳೆಯ ನೆನಪುಗಳೆಲ್ಲ ಮರುಕಳಿಸ್ತಾ ಇತ್ತು. ಯಾಕಂದರೆ ನಮ್ಮಲ್ಲಿ ಗದ್ದೆಯ ನಾಟಿ ಅಂದರೆ ಅವತ್ತೊಂದು ನಮಗೆ ಸಂಭ್ರಮ. ಹಿಂದಿನ ದಿನವೇ ನಾಳಿನ ತಿಂಡಿಗೆ ಅಡಿಗೆಯ ತಯಾರಿ, ರಾತ್ರಿಯೆಲ್ಲ ಅದೇ ಕೆಲಸ ನಮಗೆ ಹೆಂಗಸರಿಗೆ. ಉಳುಮೆಗೆ ಎಂಟು ಒಂಬತ್ತು ಜೊತೆ ಎತ್ತುಗಳು, ಕೋಣಗಳು ಒಂದು ಸೈಡಾದರೆ, ಇನ್ನೊಂದು ಕಡೆಯಿಂದ ಕೊಟ್ಟಿಗೆಯಿಂದ ದನದ ಗೊಬ್ಬರ ತಂದು ಗದ್ದೆಗೆ ಚೆಲ್ಲುವವರು ಒಂದು ಕಡೆ, ಇನ್ನೊಂದು ಕಡೆ ಗದ್ದೆಯ ಪುಣಿ ಅಂದರೆ ಏರಿ ಇದೆಯಲ್ಲ ಅದನ್ನು ಕೆತ್ತಿ ಹದ ಮಾಡುವವರು ಒಂದು ಕಡೆ, ಭತ್ತದ ಪೈರನ್ನು ಕಿತ್ತು ತಂದು ಜೋಡಿಸುವವರು ಒಂದು ಕಡೆ, ಭುಜಕ್ಕೆ ನೊಗ ಏರಿಸಿ ಗದ್ದೆಯಲ್ಲಿ ಮುಂದೆ ಸಾಗುವ ಎತ್ತುಗಳಿಗೆ ಹಿಂದಿನಿಂದ ಒಡೆಯನ ಇಂಪಾದ ಸ್ವರದ ದನಿ. ಗದ್ದೆಯ ಕೆಸರು ಮಣ್ಣನ್ನೆಲ್ಲ ಸಮತಟ್ಟು ಮಾಡಿದ ನಂತರ ಹೆಂಗಸರು ನಾಟಿ ಪೈರನ್ನು ಹಿಡಿದು ಪಾರ್ದನದೊಂದಿಗೆ ನಾಟಿಯ ಕೆಲಸ ಶುರು ಮಾಡ್ತಾರೆ. ಪಾರ್ದನನೂ ಅಷ್ಟೇ, ಒಬ್ಬರು ಹೇಳಿದ ನಂತರ ಅದನ್ನು ಇನ್ನುಳಿದವರೆಲ್ಲ ಹಿಂಬಾಲಿಸುವುದು. ಅದು ಇಂಪಾಗಿ ಎಷ್ಟೋ ದೂರದ ತನಕನೂ ಕೇಳಿಸ್ತಾ ಇತ್ತು. ಕೊನೆಯ ಹಂತದ ನಾಟಿ ಅಂದರೆ ಲಾಸ್ಟಲ್ಲಿ ಮುಗಿಯುವ ಹಂತದಲ್ಲಿ ಒಂದು ಸ್ವಲ್ಪ ಜಾಗ ಬಿಟ್ಕೊಂಡು ಅಲ್ಲಿ ಕೆಸರಿರ್ತದೆ, ಅಲ್ಲಿ ಎಲ್ಲರೂ ಲಾ ಕೊನೆಯದಾಗಿ ಸಂಭ್ರಮ ಪಡೋದು ಅಂದರೆ ಒಂದು ಒಯ್ಯ ಅಂತ ಒಂದು ಪಾರ್ದನ ಇದೆ, ಅದನ್ನು ಹಾಡಿ ಒಬ್ರಿಗೊಬ್ಬರು ಕೆರಸ್ ಕೆಸರು ಎರಚಾಟ ಮಾಡಿಕೊಂಡು ಕೆಸರಲ್ಲಿ ಮುಳುಗು ಹೋಗ್ತಾ ಇದ್ವಿ ಅಲ್ಲಿ. ಅದು ಮರೆಯಲಾರದ್ದು. ಎಷ್ಟರ ಮಟ್ಟಿಗೆ ನಾವು ಕೆಸರಲ್ಲಿ ಮುಳುಗೋಗ್ತಾ ಇದ್ವು ಅಂತಂದರೆ ಒಬ್ಬರ ಗುರುತು ಇನ್ನೊಬ್ಬರಿಗೆ ಸಿಗ್ತಾ ಇರಲಿಲ್ಲ. ಎಲ್ಲರೂ ಮಣ್ಣುಮಯ, ಮುಖ ತೊಳೆದ ನಂತರನೇ ಗುರುತು ಸಿಗ್ತಾ ಇದ್ದಿದ್ದು. ದಕ್ಷಿಣ ಕನ್ನಡದಲ್ಲಿ ಪಾರ್ದನಕ್ಕೆ ತುಂಬ ಪ್ರಾಮುಖ್ಯತೆ ಇದೆ. ಒಂದು ಭೂತಾರಾಧನೆ ಆಗಲಿ, ಒಂದು ಏನೇ ಕೋಲ ಆಗಲಿ, ಯಾವುದಕ್ಕಾದರೂ ಪಾರ್ದನ ಮುಖ್ಯ. ಹಾಗೆ ನಾಟಿ ಕೆಲಸದಲ್ಲೂ ಅಷ್ಟೇ, ಅಲ್ಲಿ ಅನುಭವಸ್ಥ ಹಿರಿಯ ಮಹಿಳೆಯರಿಂದ ಪಾರ್ದನ, ಆ ಪಾರ್ದನ ಕೇಳ್ತಾ ಇದ್ದರೆ ನಾಟಿ ಕೆಲಸ ಮಾಡುವ ಸಮಯದಲ್ಲಿ ಯಾವುದೇ ಸುಸ್ತು ಆಗ್ತಿರಲಿಲ್ಲ. ಆಟೋಮೆಟಿಕ್ ಅವ್ರು ಕೇಳ್ತಾ ಇರ್ತದೆ, ಇಲ್ಲಿ ಕೈ ಕೆಲಸ ಮಾಡ್ತಾ ಇರ್ತದೆ. ನಾಟಿ ಆಗಲಿ ಭತ್ತದ ಕುಯ್ಲಾಗಲಿ ಅದರ ಗಮ್ಮತ್ತೇ ಬೇರೆ. ಇಲ್ಲೂ ನಾನು ಸ್ವಲ್ಪ ನಾಟಿ ಮಾಡಿದೆ, ಖುಷಿ ಸಿಕ್ತು. ಏನೇ ಆದರೂ ನಮ್ಮ ಮುಂದಿನ ಮಕ್ಕಳು ಮೊಮ್ಮಕ್ಕಳಿಗೆ ಪುಸ್ತಕದಲ್ಲಿ ನೋಡಬೇಕಾಗುತ್ತೇನೋ ಗದ್ದೆ ನಾಟಿ ಅಂತಂದರೆ. ಹಲವಾರು ಕಾರಣಗಳಿಂದ ಇತ್ತೀಚೆಗೆ ಗದ್ದೆಗಳು ನಮಗೆ ಕಾಣಬರುವುದು ತುಂಬ ವಿರಳ. ಮುಂದೊಂದು ದಿನ ರೈತನೇ ಅತಿ ದೊಡ್ಡ ಶ್ರೀಮಂತ ಆಗುವ ಸಂದರ್ಭ ಬಂದರೂ ಆಶ್ಚರ್ಯ ಏನಿಲ್ಲ. ಯಾಕಂದರೆ ಆಹಾರದ ಕೊರತೆ ಉಂಟಾಗುವ ಕಾಲದಲ್ಲಿ ನಾವು ನಮ್ಮ ಕೃಷಿ ಭೂಮಿಯನ್ನು ಉಳಿಸಿಕೊಂಡು ನಾವು ತಿನ್ನುವಂಥ ಆಹಾರ ಪದಾರ್ಥವನ್ನು ಬೆಳೆಯುತ್ತಾ ಬಂದರೆ ನಮಗೆ ಖಂಡಿತ ಅದರಿಂದ ಮುಂದೊಂದು ದಿನ ದೊಡ್ಡ ಗೆಲುವು ಇರೋದರಲ್ಲಿ ಸಂಶಯನೇ ಇಲ್ಲ. ನೆನಪಿನ ಬುತ್ತಿಯನ್ನು ನಿಮ್ಮೊಟ್ಟಿಗೆ ಶೇರ್ ಮಾಡಬೇಕು ಅಂತ ಅನಿಸ್ತು, ಹಾಗಾಗಿ ಈ ವಿಡಿಯೋ ಮಾಡಿದೆ. ಎಲ್ಲಿಯಾದರೂ ನಿಮಗೆ ಇಂಥ ಒಂದು ಅವಕಾಶ ಸಿಕ್ತು ಅಂತಂದರೆ ಬಿಡಬೇಡಿ, ಆ ಅವಕಾಶನ ಉಪಯೋಗಿಸ್ಕೊಂಬಿಡಿ, ಗದ್ದೆಗೆ ಇಳೀರಿ, ತುಂಬ ಖುಷಿ ಸಿಗ್ತದೆ. ಮುಂದೊಂದು ದಿನ ಸಾಧ್ಯವಾದರೆ ನಮ್ಮ ದಕ್ಷಿಣ ಕನ್ನಡದಲ್ಲಿ ನಡೆಯುವಂತಹ ಭತ್ತದ ಕುಯ್ಲಾಗಿರ್ಬೋದು, ಆ ಪಾರ್ದನ ಆಗಿರ್ಬೋದು, ಅದನ್ನೆಲ್ಲ ಸಂಗ್ರಹಿಸಿ ನಿಮ್ಮ ಮುಂದೆ ತಂದಿಡುವಂತಹ ಪ್ರಯತ್ನ ಮಾಡ್ತೀನಿ. ಹಾಗೆಯೇ ನಮ್ಮ ನಮ್ಮ ಸಂಸ್ಕೃತಿಯನ್ನು ಉಳಿಸಿ ಬೆಳೆಸೋಣ. ಮುಂದಿನ ನಮ್ಮ ಮಕ್ಕಳಿಗೆ ಆಗಲಿ ಮೊಮ್ಮಕ್ಕಳಿಗಾಗಲಿ ಅದರ ಅರಿವು ಇರುವ ಹಾಗೆ ಮಾಡೋಣ. ಹಾಗೆ ಇನ್ನೊಂದು ವಿಚಾರ ನೋಡಿ, ನಾವು ಈ ಅಡುಗೆ ಮಾಡುವಾಗ ಟೊಮೆಟೊವನ್ನು ಒಂದೊಂದು ಸತಿ ಏನು ಮಾಡ್ತೀವಿ, ಇಡಿಯಾಗಿ ಕುಕ್ಕರಲ್ಲಿ ಹಾಕಿ ಬೇಯಿಸ್ತೀವಿ. ಎಷ್ಟು ಅದು ತೊಂದರೆ ಗೊತ್ತಾ? ನಾನು ಮೊನ್ನೆ ಒಂದು ಸಲ ಟೊಮೆಟೊ ಚೆನ್ನಾಗಿಯೇ ಇತ್ತು, ಏನೂ ಹೊರಗಡೆ ಏನು ಹುಳ್ಕಲ್ಲ ಏನಿಲ್ಲ. ಕಟ್ ಮಾಡಿ ನೋಡಿದರೆ ಒಳಗಡೆ ಫುಲ್ಲು ಹುಳ, ವೈಟು ಹುಳಗಳು ಎಷ್ಟು ಇದ್ದವು ಅಂತಂದರೆ, ಬೇಯಿಸಿ ತಿಂದರೆ ಏನೋ ಹುಳ ಬೆಂದು ಹೋಗುತ್ತೆ. ಒಂದು ವೇಳೆ ನಾವು ಸಲಾಡ್ ಗಿಲಾಡ್ ಮಾಡಿ ಮಕ್ಕಳಿಗೆಲ್ಲ ಕೊಟ್ಟರೆ ಅದು ಹಸಿಯಾಗಿ ಅಲ್ವಾ. ಹಾಗಂತ ಹುಳವನ್ನು ಬೇಯಿಸಿ ತಿನ್ನಿ ಅಂತ ನಾನು ಹೇಳಿದ್ದು ಅಂತ ಎಲ್ಲಾದರೂ ತಿಳ್ಕೊಳ್ಬೇಡಿ. ಯಾಕಂದರೆ ನಾವು ಹಸಿದು ತಿಂದಾಗ ಅದು ಜೀವಂತ ಇರ್ತದಲ್ವ, ಹೊಟ್ಟೆ ಒಳಗಡೆ ಹೋದರೆ ಮಕ್ಕಳಿಗೆಲ್ಲ ತುಂಬ ಏನಾದರೂ ಆರೋಗ್ಯಕ್ಕೆ ಕೆಟ್ಟ ಪರಿಣಾಮ ಬೀರ್ತದೆ ಅಲ್ವಾ, ಆ ದೃಷ್ಟಿಯಲ್ಲಿ ಹೇಳಿದ್ದು. ಏನೇ ಆದರೂ ಮಾರ್ಕೆಟಿಂದ ತಂದಾಗ ಸ್ವಲ್ಪ ನೋಡಿಕೊಂಡು ಇಂಥ ವಿಷಯದಲ್ಲೆಲ್ಲ ಸ್ವಲ್ಪ ಹುಷಾರಾಗಿರಬೇಕು. ನಾನು ಕಟ್ ಮಾಡಿದ ಮೂರು ನಾಲ್ಕು ಟೊಮೆಟೊನೂ ಅದೇ ಥರ ಇತ್ತು, ಎಲ್ಲದರಲ್ಲೂ ಹುಳ ಇತ್ತು. ಇನ್ನೇನು ಮಾಡೋದು, ಈ ಟೊಮೆಟೊ ಸಹವಾಸಕ್ಕಿಂತ ಹುಣಸೆ ಹಣ್ಣೇ ಬೆಸ್ಟು. ನಾವು ಹೊರಗಡೆ ಎಲ್ಲ ತಿಂತಾ ಇರ್ತೀವಿ, ಪಾನಿಪುರಿ ಅದು ಇದು ಮಸಾಲೆ ಪುರಿ ಎಲ್ಲ ಅದಕ್ಕೆಲ್ಲ ಹಾಕಿರ್ತಾರೆ, ಎಷ್ಟು ಹೊಟ್ಟೆಗೆ ಹೋಗ್ತದೋ ಗೊತ್ತಿಲ್ಲ. ಆದರೂ ಮನೆಯಲ್ಲಿ ಮಾಡುವಾಗ ಸ್ವಲ್ಪ ನೋಡ್ಕೊಂಡು ಮಾಡ್ಕೊಂಡು ಮಾಡಬೇಕಾಗತ್ತೆ. ಹೊರಗಡೆ ತಿನ್ನೋದಕ್ಕೆ ನಾವು ಏನು ಮಾಡೋದಕ್ಕಾಗಲ್ಲ, ಅವ್ರು ಯಾವ ಥರ ಕೊಡ್ತಾರೆ ಅಂತಲೂ ನಮ್ಗೆ ಗೊತ್ತಿರೋದಿಲ್ಲ. ಅವ್ರು ಕೊಟ್ಟಿದ್ದನ್ನು ತಿಂದು ದುಡ್ಡು ಕೊಟ್ಟು ಬರ್ತೀವಿ ಅಷ್ಟೇ ಅಲ್ವಾ. ಅದಕ್ಕೆ ಒಂದೊಂದು ಸಲ ಫುಡ್ ಪಾಯ್ಸನ್ ಆಗುತ್ತೆ. ಆವಾಗ ಡಾಕ್ಟ್ರ್ ಅಂತಾರೆ ಹೊರಗಡೆದೇನಾದರೂ ತಿಂದಿದ್ಯಾ ಅಂತ, ಇದಕ್ಕೆ ಆಗಿರ್ಬೋದೇನೋ ಅಲ್ವಾ.
ನಾನು ನಿಮ್ಮೊಟ್ಟಿಗೆ ಇನ್ನೊಂದು ವಿಷಯವನ್ನು ಶೇರ್ ಮಾಡ್ಕೊಳ್ಳೋಣ ಅಂತ. ಏನಂತಂದರೆ, ನಾನು ತಮ್ನೇಲಲ್ಲಿ ಹಾಕಿದ್ದ ಹಾಗೇ ನನಗೆ ಚಿನ್ನದ ನಾಣ್ಯ ಸಿಕ್ಕಿದ್ದು ನಿಜ. ಅದು ಯಾವಾಗ ಅಂತಂದರೆ, ಸ್ವಲ್ಪ ದಿನದ ಹಿಂದೆ ಟಿ ವಿಯಲ್ಲಿ ಒಂದು ಕ್ವಿಜ್ ಪ್ರೋಗ್ರಾಮ್ ಇಟ್ಟಿದ್ದರು. ಅದಕ್ಕೆ ನಾನು ಆನ್ಸರ್ ಮಾಡಿದ್ದೆ. ಅವರು ಚಿನ್ನದ ನಾಣ್ಯ ಬಹುಮಾನ ಅಂತ ಅಂದಿದ್ದರು. ಆದರೆ ನಾನು ನಂಬಿರಲಿಲ್ಲ, ಅಯ್ಯೋ ಚಿನ್ನದ ನಾಣ್ಯ ಎಲ್ಲ ಕೊಡಲಿಕ್ಕಿಲ್ಲ ಅಂತ ಅಂದ್ಕೊಂಡು. ಆದರೆ ಹೌದು, ಆ ಕಡೆಯಿಂದ ಅವ್ರ ಕಡೆಯಿಂದ ಫೋನ್ ಬಂತು. ಆಮೇಲೆ ಗೌರವಯುತವಾಗಿ ನನ್ನನ್ನು ಮೈಸೂರಿನ ಅವರ ಆಫೀಸಿಗೆ ಕರೆದು ನನಗೆ ಈ ಚಿನ್ನದ ನಾಣ್ಯವನ್ನು ಕೊಟ್ಟಿದ್ದಾರೆ. ಈ ಸಂದರ್ಭದಲ್ಲಿ ಅವರಿಗೆ ನಾನು ಧನ್ಯವಾದವನ್ನು ಹೇಳ್ತೀನಿ. ಹಾಗೆಯೇ ನನ್ನ ವಿಡಿಯೋವನ್ನು ವೀಕ್ಷಿಸಿದ ನಿಮಗೂ ಧನ್ಯವಾದಗಳು. ಮುಂದಿನ ದಿನಗಳಲ್ಲಿ ಇನ್ನೂ ಒಳ್ಳೆಯ ವಿಡಿಯೋ ಮಾಡೋದಕ್ಕೆ ನಿಮ್ಮ ಪ್ರೋತ್ಸಾಹ ನನಗೆ ಹೀಗೆ ಇರಲಿ. ಹಾಗೆ ನಿಮ್ಮ ಅಭಿಪ್ರಾಯ ಅನಿಸಿಕೆಯನ್ನು ಕಾಮೆಂಟಲ್ಲಿ ತಿಳಿಸಿ. ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ. ನಿಮ್ಮ ಪ್ರೋತ್ಸಾಹಕ್ಕೆ thank you.